ನಾವೆಷ್ಟು ಜನ ವ್ಯಾಪಾರಸ್ಥರು ಅದೀವಿ ವ್ಯಾಪಾರಸ್ಥರು ನಮ್ಮಲ್ಲಿ ಏನಿರ್ತದೆ ವ್ಯಾಪಾರಸ್ಥರು ಸಾಮಾನ್ಯವಾಗಿ ಅವರೊಂದು ಶಬ್ದ ಹೇಳ್ತಿರ್ತಾರೆ ಈಗ ನೀವೆಷ್ಟೋ ಜನರಿಗೆ ಸಮನ್ ಸನ್ಮಾನ ಮಾಡಿದ್ರಿ ಭಾಳ ಜನ ಅಂತಿರ್ತಾರೆ ಏನು ರೊಕ್ಕ ಇದ್ದರೆ ನಾವು ಭಾಳ ದೊಡ್ಡ ಬಿಸ್ನೆಸ್ ರೀ ಏನು ರೊಕ್ಕ ಬೇಕೆಲ್ಲದಕ್ಕೂ ಈಗ ಅಂತಿರ್ತೀವಿ ನಾವು ಒಬ್ಬ ಹಿಂದಿ ಕವಿ ಭಾಳ ಚಂದೊಂದು ಮಾತು ಹೇಳ್ತಾನೆ ಇನ್ಸಾನ್ಕೆ ಹೆತ ಆತ್ಮೇ ಪೈಸಾ ಆ ಜಾಯ್ कुछ करके दिखाता हूं इंसान कहता है हाथ में पैसा आ जाए कुछ करके दिखाता हूँ पैसा कहता है कुछ करके तो दिखाओ मैं हाथ में आता हूँ मनुष्य अतिरता नन कई आग रोक ऐनबद्री अंत मनुष्य अंतिरता रे मद्ल आम कई आग बरते रोक अंतिर भाषे ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ಬಯಸುವುದು ಈ ಇದು ಆದರೂ ಜೀವನದ ಮೇಲೆ ಇದು ಹೀಗೇ ಇರುವುದಿಲ್ಲ ಜೀವನದ ಮೇಲೆ ಯಾವಾಗಲೂ ಗೆಲುವಿರ್ತದೇನು ಯಾವಾಗಲೂ ಲಾಭವೇ ಇರ್ತದೇನು ಯಾವಾಗಲೂ ಸನ್ಮಾನಗಳೇ ಸತ್ಸನ್ಮಾನಗಳಿರ್ತವೇನು ಯಾವಾಗಲೂ ಶ್ರೀಮಂತಿಕೆ ಇರ್ತೈತೇನು ಇರುವುದಿಲ್ಲ ಇದು ಜೀವನದ ಮೇಲೆ ಇದು ಮಿಶ್ರಣ ಇತ್ತು ಒಮ್ಮೆ ಗೆಲುವಾಗ್ತದೆ ಒಮ್ಮೆ ಸೋಲಾಗ್ತದೆ ಒಮ್ಮೆ ಲಾಭ ಆಗ್ತದೆ ಒಮ್ಮೆ ಹಾನಿಯಾಗ್ತದೆ ಒಮ್ಮೆ ಸನ್ಮಾನಗಳು ಬರ್ತವೆ ಒಮ್ಮೆ ಅಪಮಾನಗಳು ಬರ್ತವೆ ಒಮ್ಮೆ ಶ್ರೀಮಂತಿಕೆ ಬರ್ತದೆ ಒಮ್ಮೆ ಬಡತನ ಬರ್ತದೆ ಇವೆರಡರ ಮಧ್ಯದಲ್ಲಿ ಮನುಷ್ಯ ಸಂತೋಷವಾಗಿ ಬದುಕುವುದನ್ನು ಕಲಿಬೇಕಾಗ್ತದೆ ಗೀತೆ ಒಂದು ಸುಂದರ ಮಾತು ಬರಿತದೆ ಎಂ ಹೀ ನ ವ್ಯಥೆಯಂತೆ ಪುರುಷಂ ಪುರುಷರ್ಷಭ ಸಮದುಃಖ ಸುಖಂ ಧೀರಂ ಸೋ ಅಮೃತತ್ವಾಯ ಕಲ್ಪತೆ ತಪಸ್ವಿ ತಪಸ್ವಿ ಅಂತ ಯಾರಿಗೆ ಕರೀಬೇಕು ಅಂದ್ರೆ ಯಾರು ಜೀವನದಲ್ಲಿ ನಿಜವಾದ ತಪಸ್ವಿಗಳು ಅಂದ್ರೆ ನಾವೇನು ತಿಳ್ಕೊಂಡಿರ್ತೀವಿ ತಪಸ್ವಿ ಅಂದ್ರೆ ಯಾರು ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂತಿರ್ತಾರಲ್ಲ ಅವ್ರಿಗೆ ತಪಸ್ವಿಗಳು ಅನ್ಬೇಕಂತ ನಾವು ಅಂತೀವಿ ಮತ್ತು ತಲೆ ಕೆಳಗೆ ಮಾಡಿ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲೆ ಮಾಡಿ ನಿಂದರವ್ರ ತಪಸ್ವಿಗಳು ಅಂತ ಅನ್ನೋದಾದ್ರೆ ನಿಮ್ಮ ಮನೆಗಿನ ತೋಲು ಬಾವಲಿನೂ ತೆಲಿ ಕೆಳಗೆ ಮಾಡಿರ್ತೈತಿ ಕಾಲು ಮ್ಯಾಲ ಮಾಡಿರ್ತೈತಿ ತಪಸ್ವಿ ಅನ್ಲಿಕ್ಕೆ ಆಗ್ತೈತಿ ಇಲ್ಲ ತಪ್ಲ ತಿಂದು ಬದುಕವ್ರು ತಪಸ್ವಿಗಳು ಅಂತ ನೀವು ಅನ್ನೋದಾದರೆ ನಿಮ್ಮ ಹೊಲದಾಗಿನ ಇರ್ತೈತೆ ಅಲ್ಲಿ ಕೀಡಿನೂ ಸಹಿತ ತಪ್ಲನ ತಿಂತಿರ್ತೈತೆ ಅದು ತಪ್ಲ ತಿಂದ ಬದುಕ್ತೈತಿ ಯಾರು ನಿಜವಾದ ತಪಸ್ವಿಗಳು ಅಂದ್ರೆ ತಲೆ ಕೆಳಗೆ ಮಾಡಿ ಕಾಲು ಮ್ಯಾಲ ಮಾಡಿ ನಿಂದ್ರವರು ತಪಸ್ವಿಗಳಲ್ಲ ಬರೇ ತಪ್ಪಲ ತಿಂದು ಬದುಕವರು ತಪಸ್ವಿಗಳಲ್ಲ ಯಾರು ನಿಜವಾದ ತಪಸ್ವಿ ಅಂದರೆ ಜೀವನದಲ್ಲಿ ಅದು ಬಡತನವೇ ಬರಲಿ ಶ್ರೀಮಂತ್ರಿಕೆಯೇ ಬರಲಿ ಲಾಭವೇ ಆಗಲಿ ಹಾನಿಯೇ ಆಗಲಿ ಮಾನವೇ ಇರಲಿ ಸನ್ಮಾನವೇ ಇರಲಿ ಬಡತನ ಶ್ರೀಮಂತಿಕೆ ಮಾನ ಅಪಮಾನ ಹುಟ್ಟು ಸಾವು ನೋವು ನಲಿವು ಇವೆರಡನ್ನೂ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಯಾವನಲ್ಲಿರ್ತೈತೆ ಅಲ್ಲ ಅವ ನಿಜವಾದ ತಪಸ್ವಿ ಆಗ್ತಾನೆ ಭೂಮಿಯಲ್ಲಿ ಎಲ್ಲರ ಜೀವನದಲ್ಲಿ ಕಷ್ಟಗಳು ಬರವ ಇಲ್ಲ ಇದು ಇದು ವಿಶ್ವ ಇದು ಇದು ಪ್ರಪಂಚ ಇದು ಇದು ಜಗತ್ತಿದು ಜಗತ್ತಿನ ಅರ್ಥವೇ ಜಮ್ ಗಚ್ಚತಿ ಇತಿ ಜಗತ್ತ ಜಗತ್ ಅಂದರೆ ಇದರ ಅರ್ಥ ಏನು ಅಂದ್ರೆ ಏನಿದೆಯೋ ಅದು ಹಾಗೆ ಉಳಿಯೋದಿಲ್ಲ ಏನು ಕಾಣ್ತೈತಿ ಅದು ಕಂಡಂಗೆ ಇದು ಜಗತ್ತಿನ ಲಕ್ಷಣ ಜಗತ್ತಿನ ಲಕ್ಷಣ ಏನು ಅಂದ್ರೆ ಅದು ಇದ್ದಂಗೆ ಇದು ಸದಾ ಪರಿವರ್ತನಾಶೀಲ ಇದು ಇಲ್ಲಿ ಏನು ಏನಿದೆಯೋ ಅದು ಹಂಗೆ ಉಳಿಯುವುದಿಲ್ಲ ಇದು ಜಗತ್ತಿನ ನಿಯಮ ನಿಮಗೆ ಸ್ವಚ್ಛ ಕನ್ನಡದಾಗ ಹೇಳಬೇಕಂದ್ರೆ ಜಗತ್ತಂದ್ರೆ ಏನ್ರಿ ಅಂದ್ರೆ ಒಟ್ಟು ಇದ್ದದ್ದು ಇದ್ದಂಗೆ ಇರೋದಿಲ್ಲ ಇದು ಜಗತ್ತು ಬೆಕ್ಕಾದ ತಗೊಳ್ರಿ ನೀವು ಬೆಕ್ಕಾದ ತಗೊಳ್ರಿ ಇದು ಇದು ಜಗತ್ತಿನ ನಿಯಮ ಏನು ಅಂದ್ರೆ ಇದ್ದದ್ದು ಅದು ಇದ್ದಂಗೆ ಇರೋದಿಲ್ಲ ಒಟ್ಟು ಬದಲಾವಣೆ ಆಗ್ತೈತೆ ಮೊದಲ ಸಾಮಾನ್ಯವಾಗಿ ನಾವೇನಿದ್ವಿ ಬಾಲಕರಿದ್ವಿ ಯುವಕರಾದ್ವಿ ಮುಪ್ಪಾತು ಸಾವಾತು ಏನು ಬಾಲಕರಿದ್ದವ್ರು ಹಂಗೆ ಬಾಲಕರಾಗೆ ಉಳ್ದಾರೇನು ಇಲ್ಲ ಬೀಜ ಐತಿ ಬೀಜ ಬೀಜಾಗಿನೇ ಉಳಿದೈತೆ ಬೀಜ ವೃಕ್ಷ ಒಂದು ದಿವಸ ಹಣ್ಣು ಕೊಟ್ಟು ಮತ್ತೆ ಮುರಿದು ಬಿತ್ತ ಎಲ್ಲವೂ ಬದಲಾವಣೆ ಆಗ್ತದೆ ಈ ಜಗತ್ತಿನಲ್ಲಿ ಬದಲಾವಣೆ ಆಗದೆ ಯಾವುದೂ ಉಳಿಯುವುದಿಲ್ಲ ಒಟ್ಟು ವಸ್ತುಗಳೇನದವ ಇದ್ದಂಗೆ ಇರುವುದಿಲ್ಲ ಇಲ್ಲಿ ಶ್ರೀಮಂತ ಇರ್ತಾನೆ ಖಾಯಂ ಶ್ರೀಮಂತಿದ್ದವನು ಶ್ರೀಮಂತನೇ ಇರ್ತಾನೇನೋ ಬಡವ ಬಡವಾಗ್ತಾನೆ ಒಮ್ಮೆ ಬಡವ ಇದ್ದವು ಮತ್ತೆ ಶ್ರೀಮಂತ ಆಗ್ತಾನ ಇದು ಬದಲಾವಣೆ ಆಗ್ತೈತಿ ಜಗತ್ತು ಇಲ್ಲಿ ಏನಿದೆಯೋ ಅದು ಇದ್ದಂಗೆ ಇರುವುದಿಲ್ಲ ಎಲ್ಲವೂ ಬದಲಾವಣೆ ಆಗ್ತದೆ ಈಗ ನೀವು ನೋಡಿ ಭಾಳ ಮಂದಿ ಈಗ ವಯಸ್ಸಾಗಿರ್ತದೆ ವಯಸ್ಸಾದ ಮೇಲೆ ನಮ್ಮ ಕೂದಲು ಬೆಳ್ಳಕ್ಕೆ ಕಾಣಬಾರ್ದಂತ ಎಷ್ಟೋ ಮಂದಿ ನಾವು ಹೇರ್ಡೈ ಹಚ್ತೀವಿ ಬಣ್ಣ ಹಚ್ತೀವಿ ಬಣ್ಣ ಹಚ್ಚಿದಾಗ ಅದು ಕೂದಲು ಅಂತಿರ್ತೈತಿ ನಾವು ಹೇರ್ ಸ್ಟೈಲ್ ಮಾಡಿಕೊಂಡು ರಸ್ತೆಯೊಳಗೆ ಓಡ್ತಿರ್ತೀವಿ ಅವಾಗ ಅದು ಬಣ್ಣ ಅಂತಿರ್ತೈತಿ ನಾ ಅದಿನಂತ ನಿನ್ನ ಬಣ್ಣ ಚಂದ ಐತಿ ನಾ ಹೋದ್ರೆ ನಿನ್ನ ಬಣ್ಣ ಬಯಲಿಗೆ ಬರ್ತೈತಿ ಅಂತದ ಬಣ್ಣ ಅಂತಿರ್ತೈತದ ಅದು ಇರುವುದಿಲ್ಲ ಇದ್ದಂಗೆ ಐತೆ ಮೊದಲು ಏನು ಹೇರ್ ಸ್ಟೈಲ ಮೊದಲು ಕೂದಲ ಮೊದಲು ಹಂಗೆ ಉಳಿತೈತೆನು ಎಲ್ಲವೂ ಬದಲಾವಣೆ ಆಗ್ತೈತಿ ಮತ್ತು ವಯಸ್ಸಾದ ಮೇಲೆ ಕೂದಲು ಬೆಳಗ್ಗೆ ಆಗೋದಲ್ಲ ಮನುಷ್ಯಾಗ ಈಗ ನೀವು ಊಟ ಮಾಡ್ತಿರ್ತೀರಿ ಊಟ ಮಾಡುವಾಗ ಮೊದಲು ಏನು ಉಣ್ತೀರಿ ರೊಟ್ಟಿ ಚಪಾತಿ ಉಣ್ತೀರಿ ಆಮೇಲೆ ಏನು ಉಣ್ತೀರಿ ಹೋಳಿಗೆ ಹುಗ್ಗಿ ಸ್ವೀಟ್ ಉಣ್ತೀರಿ ಲಾಸ್ಟಿಗೆ ಏನು ಉಣ್ತೀರಿ ಅನ್ನ ಉಣ್ತೀರಿ ಅನ್ನ ಹೆಂಗಿರ್ತೈತಿ ಬೆಳಗಿರ್ತೈತಿ ಅಂದ್ರೆ ಬೆಳೆ ಅನ್ನ ಉಣ್ಣಾಕತ್ತಾನಂದ್ರೆ ಊಟ ಮುಗ್ಯಾಕೆ ಬಂದೈತೆ ಅಂತ ತಿಳ್ಕೊಬೇಕು ತಲೆ ಬೆಳೆಯ ಕೂದಲು ಬಂದಾವಂದ್ರೆ ಜೀವನ ಮುಗ್ಯಾಕೆ ಬರಕತ್ತೈತೆ ಅಂತ ತಿಳ್ಕೊಬೇಕಷ್ಟೆ ಇಲ್ಲಿ ಯಾವುದು ಇದ್ದಂಗೆ ಇರೋದಲ್ಲ ಎಲ್ಲವೂ ಬದಲಾವಣೆ ಆಗ್ತೈತೆ ಅಷ್ಟೇ ಇದು ಜಗತ್ತಿನ ನಿಯಮ ಇದ್ದಂಗೆ ಇರುವುದಿಲ್ಲ ಎಲ್ಲ ಎಲ್ಲವೂ ಬದಲಾವಣೆ ಆಗ್ತೈತಿ ನೀವು ಮದುವೆ ಆಗಿರಿ ಮದುವೆ ಆಗಾಗ ನಿಮ್ಮ ಮದುವೆ ಫೋಟೋ ನೋಡಿರಿ ಏನು ಒಂದ ಕೋಕೋ ಕೋಕೋ ಅಲ್ಲೋ ಬಾಟ್ಲಿ ಇರ್ತೈತಿ ಸ್ಟ್ರಾ ಎರಡು ಇಟ್ಟಿರ್ತಾರ ಯಾವಾಗ ಮದುವೆ ಆಗ ಅವಾಗ ನೀವೇನು ನಕ್ಕಿದ್ದು ನಿಮ್ಮ ಫೋಟೋ ತೆಗೆಯವರು ನಗರಿ ಸರ್ ಸ್ವಲ್ಪ ಸ್ಮೈಲ್ ಪ್ಲೀಸ್ ಅಂತಿರ್ತಾರೆ ಸ್ವಲ್ಪ ನಗರಿ ಸರ್ ಸ್ವಲ್ಪ ಈಗ ಅಷ್ಟ ನಗರಿ ಮುಂದೆ ಖಾಯಾಮ ನಿಮ್ದು ಅಳದ ಐತಿ ಹೌದಲ್ ಅವಾಗಿಂದ ನೋಡ್ರಿ ಒಂದ ಬಾಟ್ಲಿ ಎರಡು ಸ್ಟ್ರಾ ನಿಮ್ಮ ತುತ್ತ ಅವ್ರ ಬಾಯಾಗ ಅವ್ರ ತುತ್ತ ನಿಮ್ಮ ಬಾಯಾಗ ಈಗ ತ ಈಗ ನೋಡ್ರಿ ಒಂದು ಆ ಕಡೆ ಕುಂತಿರ್ತೈತಿ ಒಂದು ಈ ಕಡೆ ಕುಂತಿರ್ತೈತಿ ನೀವು ಯಾರ ಮನೆಗಾರ ಹೋಗಿ ಕೇಳ್ರಿ ಭಾಳ ಮಂದಿ ಮಠಕ್ಕೆ ಬರ್ತಿರ್ತಾರೆ ಎಪ್ಪ ಅದಕ್ಕೆ ನನಗೆ ಒಟ್ಟ ಹೊಂದಕ್ಕಿಲ್ ನೋಡ್ರಿ ಅವಾಗ ಅದು ಫೋಟೋ ನೋಡಿ ಅಲ್ಲಿ ಗುರುಗಳು ಅಲ್ಲೋ ತಮ್ಮ ಅವ್ರ ತುತ್ತ ನಿನ್ನ ಬಾಯಾಗ ನಿನ್ನ ತುತ್ತ ಅವ್ರ ಬಾಯಾಗ ಅವಾಗ ಅವಂದ ಎಪ್ಪ ಆ ತುತ್ತ ಕೂತ್ ತಂದೈತೇವ್ ನನಗೀಗ ಹಂಗ ಉಳಿತೈತಿ ಹೇಳ್ರಿ ಜೀವನದೊಳಗೆ ಇದು ಜಗತ್ತಿನ ನಿಯಮ ಅಂದರೆ ಇದ್ದದಿದ್ದಂಗೆರೋದಿಲ್ಲ ಅಷ್ಟೇ ಎಲ್ಲವೂ ಬದಲಾವಣೆ ಆಗ್ತದೆ ಏರಿದವರು ಇಳಿಬೇಕಾಗ್ತೈತಿ ಅರಳಿದ್ದು ಬಾಡಬೇಕಾಗ್ತೈತಿ ಕಟ್ಟಿದ್ದು ಬೀಳಬೇಕಾಗ್ತೈತಿ ಹುಟ್ಟಿದ್ದು ಸಾಯಬೇಕಾಗ್ತೈತಿ ಇದು ಜಗತ್ತಿನ ನಿಯಮ ಇದು ಇದು ಸತ್ಯ ಇದು ಇಟ್ ಈಸ್ ರಿಯಾಲಿಟಿ ಆಫ್ ಲೈಫ್